Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಹಳಷ್ಟು ಕಡೆ ನಿಮ್ಮನ್ನು ನೋಡಿದಾಗ ಮುತ್ತೈದರನ್ನ ಕರಿತೀರಿ, ಅರ್ಶಿನ ಕುಂಕುಮ ಮಡ್ಲಕ್ಕಿ ತುಂಬ ಕಳಿಸ್ತೀರಿ. ಅಂದರೆ ಮುಂದಿನ ಹೆಣ್ಮಕ್ಳಿಗೂ ಕೂಡ ವಿಶೇಷವಾಗಿ ಅದರ ಅರಿವಿರಬೇಕು ಅಂಥೇಳಿ ಒಬ್ಬ ಸಿನಿಮಾ ನಟಿ ಅಂದಾಗ ನಮಗೆ ಗ್ಲ್ಯಾಮರು ಅಥವಾ ಈ ಒಂದು ಪರಿಧಿಯನ್ನು ಮೀರಿ ನಿಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ತೋರಿಸ್ತಾ ಇದ್ದೀರಲ್ಲ, ಆ ಆಚರಣೆ ನಿಮ್ಗೆ ಇಷ್ಟನಾ ಅಥವಾ ಹೆಂಗೆ?
ಅಯ್ಯೋ, ನಂಗೆ ತುಂಬ ಇಷ್ಟ ಕಣೆಮ್ಮ. ನನಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ತಾಯಿಗೆ ಮುಖವಾಡ ಎಲ್ಲ ಹಾಕಿ ಕಳಸಕ್ಕೆ ಸೀರೆ ಉಡ್ಸೋದು, ಅಲಂಕಾರ ಮಾಡೋದು, ಎಲ್ಲರನ್ನೂ ಒಂಥರ ಕರೆಯೋದು, ಕರೆದು ಅವ್ರಿಗೆಲ್ಲರಿಗೂ ಅದೇ ಅವ್ರಿಗೆ ಬಾಗಿನ ಕೊಡೋದು, ಅವ್ರಿಗೆ ಅವರನ್ನು ಅವರು ಸಂತೋಷ ಪಡಿಸೋದು, ಅವ್ರಿಗೆ ಇಷ್ಟವಾದ ಊಟ ಕೊಡೋದು. ಒಂದು ರೀತಿ ನಮಗೆ ಅವಾಗೆಲ್ಲ ಸಂಘಟನೆ ಮಾಡೋದು ಅಂತ ಹಿರಿಯರು ಬಹುಶಃ ಹಬ್ಬಗಳಲ್ಲಿ ಹರಿದಿನಗಳಲ್ಲಿ ಇದಕ್ಕೆ ಯೋಚನೆ ಮಾಡ್ತಿದ್ರು ಏನೋ. ಸೊ ನಮಗೆ ಜೊತೆ ಸೇರಕ್ಕೆ.
ಅಂದ್ರೆ ಜೊತೆಗೆ ಸೇರಕ್ಕೆ. ಹಾ, ಹಾ,
ಎಲ್ಲರದು ಅವ್ರವ್ರದೇ ಆದ ಸಂಸಾರ, ಅವ್ರವ್ರದೇ ಆದ ಕಷ್ಟಗಳು, ಅವ್ರವರೇ ಆದ ಉದ್ಯೋಗಗಳು, ಅವರವರೇ ಆದ ದುಡಿಮೆಗಳು, ಎಲ್ಲೆಲ್ಲೋ ಬೇರೆ ಬೇರೆ ದುಡಿಮೆಗಳನ್ನ ಆರಿಸ್ಕೊಂಡು ಹುಟ್ಟಿದ ಭೂಮಿಯನ್ನು ಬಿಟ್ಟು ಎಲ್ಲೋ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗಿ ಅವರು ಸಂಪಾದನೆಯಲ್ಲಿ ಪಾಪ ಇರ್ತಾರೆ. ಅವ್ರಿಗೆ ನಾವು ಯಾವಾಗ ಕೂಡಕ್ಕೆ ಸಾಧ್ಯ? ಈ ರೀತಿಯ ಹಬ್ಬ ಹರಿದಿನಗಳಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕರೆಯೋದು, ಮಾತಾಡೋದು, ಒಂದು ಸಂತೋಷವನ್ನು ಹಂಚ್ಕೊಳ್ಳೋದು. ಯಾವುದೇ ನೆಗೆಟಿವಿಟಿ ಇದ್ರೂ ಅದು ಮನೆಯಿಂದ ಹೊರಗಡೆನೆ ಬಿಟ್ಟು ಬಂದು ಒಳಗಡೆ ಒಂದು ಸಾಂಪ್ರದಾಯಿಕವಾಗಿ ಒಂದು ದೇವರ ಆಶೀರ್ವಾದ ಜೊತೆಗೆ ನಮಗೆ ಒಳ್ಳೆಯ ನೋಟ, ಒಳ್ಳೆಯ ಊಟ, ಒಳ್ಳೆಯ ಮಾತು, ಒಳ್ಳೆಯದನ್ನೇ ಮತ್ತೆ ತಗೊಂಡು ಹೋಗೋದು, ಒಳ್ಳೆಯದನ್ನೇ ಹರಿಸ್ಬಿಟ್ಟು ಹೋಗೋದು. ಸೊ ಇದೆಲ್ಲವೂ ಆಗೋದು ಬಹುಶಃ ಈ ರೀತಿ ಹಬ್ಬ ಹರಿದಿನಗಳಲ್ಲಿ. ಅದು ನಮ್ಮ ಮನೇಲಿ ಮೊದಲಿಂದ ನಡ್ಕೊಂಬಂದ ರೀತಿ. ನಮ್ಮ ತಾತನವರು ಅದೊಂಥರ ನಮ್ಗೆ ಹಿಂಗಾಗೋಗಿತ್ತು. ನಾವೆಲ್ಲ ಮಕ್ಕಳಿದ್ದಾಗಮ್ಮ, ಶನಿವಾರ ಅಂದ ತಕ್ಷಣ ನಮಗೆ ಮಾರ್ನಿಂಗ್ ಸ್ಕೂಲ್ ಬೇರೆ ಇರೋದು. ಬಟ್ ಆದರೂ ಕೂಡ ನಾವು ದಿನನಿತ್ಯ ನಾವು ಸುಪ್ರಭಾತ ಹಾಡಲೇಬೇಕಿತ್ತು. ಹಲ್ಲುಜ್ಕೊಂಡು ಬಿಫೋರ್ ಕಾಫಿ ಹಲ್ಲುಜ್ಕೊಂಡು ನಾವು ಮೊನ್ನೆ ಬೆಳಗ್ಗೆ ಮಾಡುವಂಥದ್ದೆಲ್ಲ ಕರ್ಮಗಳು ಮುಗಿಸ್ಕೊಂಡು ಬಂದು ಕೂತ್ಕೊಂಡ್ರೆ ಹಾಲಲ್ಲಿ ನಾವು ಮಕ್ಕಳೆಲ್ಲರೂ ಸುಪ್ರಭಾತ ಹಾಡಬೇಕಿತ್ತು. ಶನಿವಾರ ಆದರೆ ಭಾರತದ ಒಂದು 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 ಪುಟಾನಾದ್ರೂ ಎರಡು ಪುಟಾನಾದ್ರೂ ಓದಬೇಕಿತ್ತು.
ಅಬ್ಬಾ, ಅದ್ಭುತ.
ಈ ಸಂಪ್ರದಾಯಗಳು ತುಂಬಾ ಬೆಳೆಸ್ಬಿಟ್ಟಿದ್ರು ನಮಗೆ. ಹೌದು, ಅದನ್ನ ಮಾಡಿದ್ರು. ನಾವೆಲ್ಲ ನನ್ನ ಕಸಿನ್, ನನ್ನ ಏಜೆಲ್ಲ ಎಲ್ಲ ಕಸಿನ್ಗಳಿಗೂ ಎಲ್ಲರಿಗೂ ನಮ್ಗೆಲ್ಲವೂ ಒಂಥರ ಗೊತ್ತು ಅಂತ ಹೇಳ್ಕೊಳ್ಳೋ ಭಾಳ ಹೆಮ್ಮೆ ಅನ್ಸುತ್ತೆ. ನನ್ನ ಮಕ್ಳಿಗೆಲ್ಲ ಬಾರೋ ಅಂದ್ರೆ ಇರಮ್ಮ ಬರ್ತೀನಿ, ಆಯ್ ಆಯ್ ನೋಡೋಣ ಇರಮ್ಮ ಅಮ್ಮ ಹೋಗಮ್ಮ ಅಂತ. ನಾವು ಅವನಿಗೆ ಫಸ್ಟ್ ಅಟ್ಲೀಸ್ಟ್ ಒಂದು ಕೇಳ್ತಾನಾದ್ರೂ ಇರ್ಲಿ ಅಂತೇಳಿ ಒಂದು ಹಾಡು, ದೇವ್ರ ನಾಮನೋ ಏನೋ ಹಾಕಿ ರೇಡಿಯೋದಲ್ಲಿ ಬಿಟ್ಟಿರ್ತೀವಿ. ತುಂಬ ಪ್ರಯತ್ನ ಪಡ್ತಿದ್ದೀನಿ, ಆದರೂ ಅವನಿಗೆ ಅದೇ
ಈ ಟ್ರೆಂಡ್ ಇವಾಗಿನ trend ಅಲ್ಲ ಪಾಪ.
ಈಗಿನ ತುಂಬ ಅವ್ರಿಗೆ ಆಗ್ತಾ ಇಲ್ಲ. ಆಮೇಲೆ ಈಗಿನ ಓದುಗಳು ಕೂಡ ಅದು ಎಂಥ ಸಬ್ಜೆಕ್ಟ್ಗಳು ಪಾಪ. ಆಮೇಲೆ ಎಲ್ಲರೂ 100 ಔಟ್ ಆಫ್ 90 ಆದ್ರೂ ತಗೋಬೇಕು, ಇಲ್ಲಾಂದ್ರೆ ಅದಕ್ಕಿಂತ ಕಮ್ಮಿ ಆದರೆ ನಮಗೆಲ್ಲ 60.
ನೀವು ಹೇಳ್ಕೊಡ್ತೀರಾ?
ಮಗನ್ಗ ಹೇಳ್ಕೊಡೋಷ್ಟು ಬುದ್ಧಿವಂತಲಲ್ಲ. ಇಲ್ಲ, ಟೀಚರೆಲ್ಲ ಬರ್ತಾರೆ.
ಓಕೆ.
ಸುಮ್ಮನೆ ಏನಾದ್ರು ಕೂಡಿಸ್ತೀನಿ, ಅಟ್ಲೀಸ್ಟ್ ಓದ್ಕೊಳ್ಳಿ ಅಂತ ಹೇಳಿ. ಒಂದೆರಡು ಅಫ್ಕೋರ್ಸ್ kannada ಅಂತವೆಲ್ಲಾನು ಹೇಳ್ಕೊಡ್ತೀನಿ.
ಹೇಳು.
ಬಟ್ ನಾವೇನು ಗೊತ್ತಾ, ನಮಗೆ ತುಂಬ ಆಸೆ ಅವನು ಎಲ್ಲವನ್ನೂ ಕಲಿಬೇಕು ಅಂತ.
ಹ್ಮ್.
ಆನ್ಲೈನ್ ಕ್ಲಾಸ್ಗಳು ಅದನ್ನು ಮಾಡಿಸ್ತಾ ಇದ್ದೀನಿ, ದೇವ್ರ ನಾಮಗಳು ಅದೆಲ್ಲ.
ಹ್ಮ್, ಹ್ಮ್, ಹ್ಮ್.
ಶನಿವಾರ at least one day in ಕಲೀಲಿ, ಕಲಿತಿದ್ದಾನೆ.
ಹೌದು
ಬಟ್ ಇದೆಲ್ಲ ನನಗನ್ಸುತ್ತೆ, ಸಿ, ಈಗ ನೀವು ಅದನ್ನು ಗುರುತಿಸಿ ಹೇಳ್ತೀರಾ, ಆವಾಗೇ ನಮ್ಗೆ ದೊಡ್ಡದು ಅಂತ ಅನಿಸ್ತಿಲ್ಲ. ಅದೇ ಎಲ್ಲರೂ ಮಾಡ್ತಿದ್ರು, ನಾವು ಮಾಡ್ತೀವಿ.
ಅದ್ ನಮ್ ಲೈಫ್ ಸ್ಟೈಲೇ.
ಲೈಫ್ ಸ್ಟೈಲೇ ಆಗಿತ್ತು. ಈಗ ನೀನು ಹೇಳಿದ್ರು ನಂಗೆ ಏನು ಹೆಚ್ಚು ಅನ್ಸಲ್ಲ. ಇದು that's my lifestyle.
Correct.
I enjoy doing it. So ನಮ್ಮ ಮನೆಗಳಲ್ಲಿ, ನನ್ನ ಮನೆ ಮೊದಲಿಂದನೂ ನನ್ನ ಮನೆಗಳಲ್ಲಿ ಯಾವುದೇ ಒಂದು ಒಟ್ಟುಗೂಡುವಿಕೆ, ಯಾವುದೇ ಒಂದು ಎಲ್ಲರೂ ಸೇರ್ತೀವಿ ಅಂದರೆ ಅದು ಮಧ್ಯಾಹ್ನದ ವೇಳೆನೇ ಆಗಿರುತ್ತೆ, ಯಾವುದಾದ್ರೂ ಒಂದು ಪೂಜೆನೇ ಆಗಿರುತ್ತೆ. ಅದಕ್ಕೆ ಎಲ್ಲರೂ ನನ್ನ ತಮಾಷೆ ಮಾಡೋದು ಉಂಟು. ಏನಮ್ಮ, ಎಲ್ಲ ದೇವರನ್ನು ನೀನೇ ಇಟ್ಕೊಂಡ್ಬಿಟ್ಟಿದ್ದಿಲ್ಲ, ನಮಗೂ ಸ್ವಲ್ಪ ಬಿಡಿ ಅಂತ ಎಲ್ಲ ನನ್ನ ಫ್ರೆಂಡ್ಸು ತಮಾಷೆ ಮಾಡ್ತಾರೆ.
Super.
ಆಮೇಲೆ ಏನೇನೋ ಅಡ್ಡದ ಇದರಲ್ಲೂ ಮಾತಾಡ್ತಾರೆ. ನನ್ನ ಯಜಮಾನ್ರೆ ಮದುವೆ ಆಗಿ ಹೊಸ್ದಾಗಿ ಬಂದಾಗ ನಾನು ಸ್ತೋತ್ರಗಳು ಹೇಳಿದಾಗ, ಇದೇನೇ ಸಿನಿಮಾದಲ್ಲಿ ಹಾಡು ಹೇಳ್ಕೊಂಡು ಪೂಜೆ ಮಾಡ್ತಾರಲ್ಲ, ಆ ಥರ ಮಾಡ್ತೀಯ ನೀನು ಅಂದರು. ಅಂದ್ರೆ ಅವ್ರ ಮನೆ, ನಮ್ಮ ಅತ್ತೆ ಮನೇಲಿ ಆ ಥರದೆಲ್ಲ ಸಂಪ್ರದಾಯ ಇಲ್ಲ. ಅವ್ರ ಮನೇಲಿ ಪೂಜೆ ಮಾಡ್ತಾರೆ, ಮಾಡ್ತಾರೆ. ಬೆಳಗ್ಗೆ ಬಂದು ಎಲ್ಲಿ ಬಂದು ಒಂದು ಊದಿನ ಕಡ್ಡಿ ಹಚ್ಚಿ ಹಿಂಗೆ ಮಾಡ್ಕೊಂಡು, ಅಂದ್ರೆ ಯಾರು ಏನು ನಮ್ಮನೆ ನಾವೆಲ್ಲ ಸ್ತೋತ್ರ ಹೇಳೇ ಪೂಜೆ ಮಾಡೋದು.
ಸ್ತೋತ್ರಗಳನ್ನ ಹೇಳ್ಕೊಂಡು.
ಒಂದೊಂದು ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರು ಆ ಸಂಬಂಧ ದೀಪ ಹೌದೌದು.
ಒಂದ್ ದೀಪ ಹಚ್ಬೇಕು, ದೀಪಂ ಕರೋತಿ ಅನ್ಕೊಂಡು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಇದೆಲ್ಲ ಹೇಳೇ ವಚ್ಚ. ಇನ್ನು ನನ್ನ ಮಕ್ಕಳಿಗೆಲ್ಲ ಬರಲ್ಲ. ನಮ್ಮ ಅತ್ತೆ ಮನೇಲಿ ಅದೆಲ್ಲ ಪಾಪ ಅವ್ರಿಲ್ಲ. They all just come, ನಾರ್ಮಲ್ ದೀಪ ಹಚ್ಚಿ ಪೂಜೆ ಮಾಡಿ ಹೋಗ್ತಾರೆ.